Bigg Boss Kannada season ಹನ್ನೆರಡು ಅಂತ್ಯಗೊಂಡಿದ್ದು ಗಿಲ್ಲಿ ನಟ ಅವರು ವಿನ್ನರ್ ಆಗಿ ಆಚೆ ಹೊರಹೊಮ್ಮಿದ್ದಾರೆ. ಈ ಬಗ್ಗೆ ಗಿಲ್ಲಿ ನಟ ತಾಯಿ ಕೂಡ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಗಿಲ್ಲಿ ಕಾವ್ಯ ಅವರ ಮದುವೆ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಹೌದು, ಗಿಲ್ಲಿ ಹಾಗೂ ಕಾವ್ಯ ಅವರು ಜಂಟಿಯಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ರು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಒಂದು ಒಳ್ಳೆ ಬಾಂಡಿಂಗ್ ಅನ್ನ ಹೊಂದಿದ್ರು. ಇದನ್ನ ಬಿಗ್ ಬಾಸ್ ಮನೆಯಿಂದ ಆಚೆ ಇವರಿಬ್ಬರ ಫ್ರೆಂಡ್ಶಿಪ್ಗೂ ಕೂಡ ಸಿಕ್ಕಾಪಟ್ಟೆ ಅಭಿಮಾನಿಗಳಿದ್ದಾರೆ. ಗಿಲ್ಲಿ ಹಾಗೂ ಕಾವ್ಯ ಅವರ ಮದುವೆ ಮಾಡಿಸ್ತೀನಿ ಎಂದು ಅಭಿಮಾನಿಗಳು ಕೈಗೊಂಡಿದ್ರು. ಇದರ ವಿಚಾರವಾಗಿ ಗಿಲ್ಲಿ ತಾಯಿ ಜೊತೆ ಚರ್ಚೆ ಮಾಡಿದ್ದಕ್ಕೆ ಗಿಲ್ಲಿ ತಾಯಿಯವರು ಮಾಧ್ಯಮದೊಂದಿಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಇವರ ಬಾಂಧವ್ಯ ಅಭಿಮಾನಿಗಳಿಗೆ ಇಷ್ಟವಾಗಿದೆ, ಅವರು ಮದುವೆ ಮಾಡಿಸ್ತೀನಿ ಎಂದು ಅಭಿಮಾನಿಗಳು ಹೇಳ್ತಿದ್ದಾರೆ. ಇದಕ್ಕೆ ಗಿಲ್ಲಿ ತಾಯಿ ಉತ್ತರ ಏನಂತ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಗಿಲ್ಲಿ ಯಾರನ್ನ ಮದುವೆ ಆಗಬೇಕು ಅಂತ ಇಷ್ಟಪಡ್ತಾನೋ ಅವ್ರ ಜೊತೆನೇ ಮದುವೆ ಮಾಡಿಸ್ತೀನಿ. ಗಿಲ್ಲಿ ಇಷ್ಟಪಟ್ಟು ಯಾರನ್ನ ಮದುವೆ ಆಗ್ತಾನೋ ಅವ್ರನ್ನೇ ನಾನು ಸೊಸೆ ಅಂತ ಒಪ್ಕೊಳ್ತೀನಿ. ಮದುವೆ ಆಯ್ಕೆವನ್ನ ಸಂಪೂರ್ಣವಾಗಿ ಗಿಲ್ಲಿಗೆ ಬಿಟ್ಟಿದ್ದೀವಿ ಎಂದು ತಾಯಿ ಹೇಳಿದ್ದಾರೆ. ಇದಾದ ಬಳಿಕ ಮಾಧ್ಯಮದವರು ಗಿಲ್ಲಿ ಕಾವ್ಯನ ಸಿಕ್ಕಾಪಟ್ಟೆ ಇಷ್ಟಪಡ್ತಿದ್ದಾರೆ ಅಂತಾನೆ ನಮಗೆ ತಿಳಿದು ಬಂದಿದೆ. ಅಭಿಮಾನಿಗಳು ಕೂಡ ಇವರಿಬ್ಬರ ಮದುವೆ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದಾರೆ. ಗಿಲ್ಲಿ ಏನಾದರೂ ಕಾವ್ಯನ ಮದುವೆ ಮಾಡ್ಕೊಂಡ್ರೆ ನೀವು ಸೊಸೆಯಾಗಿ ಒಪ್ಕೊಳ್ತೀರಾ ಎಂದು ಕೇಳಿದ್ದಾರೆ. ಇದಕ್ಕೆ ಗಿಲ್ಲಿ ತಾಯಿ ಖಂಡಿತವಾಗ್ಲೂ ಒಪ್ಕೊಳ್ತೀನಿ, ಕಾವ್ಯವನ್ನು ನಾವು ಬಿಗ್ ಬಾಸ್ ಮನೆಯಲ್ಲಿ ನೋಡಿದ್ದೀವಿ, ತುಂಬಾನೇ ಒಳ್ಳೆಯ ಹುಡುಗಿ, ಅವನೇನಾದ್ರೂ ಕಾವ್ಯನ ಮದುವೆ ಮಾಡ್ಕೊಂಡ್ರೆ ನಾನು ಖಂಡಿತವಾಗ್ಲೂ ಅವ್ರನ್ನ ಸೊಸೆಯಾಗಿ ಒಪ್ಕೊಳ್ತೀನಿ ಎಂದು ಗಿಲ್ಲಿ ಹಾಗೂ ಕಾವ್ಯ ಅವರ ಪ್ರೀತಿಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಇದನ್ನ ನೋಡಿದ ವೀಕ್ಷಕರು ಸಿಕ್ಕಾಪಟ್ಟೆ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ಅಭಿಮಾನಿಗಳು ಗಿಲ್ಲಿ ಹಾಗೂ ಕಾವ್ಯ ಅವರ ಮದುವೆ ಮಾಡಿಸಲು ಸಿಕ್ಕಾಪಟ್ಟೆ ಕಾಯ್ತಿದ್ದಾರೆ. ಇದೀಗ ಗಿಲ್ಲಿ ಅವರ ತಾಯಿಯೂ ಕೂಡ ಇವರಿಬ್ಬರ ಪ್ರೀತಿಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಗಿಲ್ಲಿಗೂ ಕೂಡ ಇದರ ವಿಚಾರವಾಗಿ ಕೇಳಿದ್ದಕ್ಕೆ ಗಿಲ್ಲಿಯವರು ಕಂಕಣ ಭಾಗ್ಯ ಕೂಡ್ ಬಂದ್ರೆ ನೋಡೋಣ ಎಂದು ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಕಾವ್ಯ ಅವರು ಮಾತ್ರ ನನ್ನ ಮತ್ತೆ ಗಿಲ್ಲಿ ಇದು ಒಂದು ಫ್ರೆಂಡ್ಶಿಪ್, ಪ್ಯೂರ್ ಫ್ರೆಂಡ್ಶಿಪ್ ಅಷ್ಟೇ, ಅದನ್ನ ಫ್ರೆಂಡ್ಶಿಪ್ ನ ಫ್ರೆಂಡ್ಶಿಪ್ ಆಗಿ ಇರೋದಕ್ಕೆ ಬಿಡಿ ಎಂದು ಕೇಳಿಕೊಂಡಿದ್ದಾರೆ. ಆದ್ರೆ ಅಭಿಮಾನಿಗಳು ನಾವು ಒಪ್ಪಿಕೊಂಡಾಯ್ತು, ಗಿಲ್ಲಿ ಅವರು ಒಪ್ಪಿಕೊಂಡಾಯ್ತು, ಅವರ ತಾಯಿಯು ಕೂಡ ಒಪ್ಪಿಕೊಂಡಿದ್ದಾರೆ, ಇನ್ನ ನೀವು ಮಾತ್ರ ಬೇಗ ಒಪ್ಕೊಳ್ಳಿ, ಮದುವೆ ಮಾಡಿಸೋಣ ಎಂದು ಅಭಿಪ್ರಾಯವನ್ನ ಸಾಮಾಜಿಕ ಜಾಲತಾಣದಲ್ಲಿ ಕಮೆಂಟ್ಸ್ ಮಾಡುವುದರ ಮೂಲಕ ತಿಳಿಸಿದ್ದಾರೆ. ಇನ್ನ ಗಿಲ್ಲಿ ಅಭಿಮಾನಿಗಳು ಅಚ್ಚೆಯನ್ನ ಹಾಕ್ಸ್ಕೊಂಡಿರೋದ್ರ ಬಗ್ಗೆನೂ ಕೂಡ ಗಿಲ್ಲಿ ತಾಯಿಯವರು ಸಿಕ್ಕಾಪಟ್ಟೆ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಗಿಲ್ಲಿ ಕಪ್ ಗೆದ್ದಿರುವುದರ ಬಗ್ಗೆನೂ ಕೂಡ ತುಂಬಾನೇ ಖುಷಿ ಪಟ್ಟಿದ್ದಾರೆ. ತಾವು ಯಾವುದೇ ಮೂಲೆಯಲ್ಲೂ ಇದ್ರೂ ಕೂಡ ಗಿಲ್ಲಿ ಅವರ ತಾಯಿ ಎಂದು ನಮ್ಮನ್ನ ಗುರುತಿಸ್ತಾರೆ, ಅದು ನಮಗೆ ತುಂಬಾನೇ ಖುಷಿ ನೀಡ್ತಾ ಇದೆ. ಗಿಲ್ಲಿ ಅವರು ಕೂಡ ವಿಜಯದ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಗಿಲ್ಲಿ, ಬಹುಮಾನವಾಗಿ ಬಂದ ಹಣವನ್ನ ಭವಿಷ್ಯ ನಿರ್ಮಾಣಕ್ಕಾಗಿ ಬಳಸಿಕೊಳ್ಳುವ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಈ ಹಣದಿಂದ ಜಮೀನನ್ನ ಖರೀದಿಸುತ್ತಾರಂತೆ, ಒಂದು ಸುಂದರವಾದ ಫಾರ್ಮ್ ಹೌಸ್ ಅನ್ನ ನಿರ್ಮಾಣ ಮಾಡ್ತಾರಂತೆ, ತಮ್ಮ ಕುಟುಂಬಕ್ಕಾಗಿ ಸ್ವಂತ ಮನೆಯನ್ನ ಕೂಡ ಕಟ್ಟುವ ಕನಸನ್ನು ಕೂಡ ಹೊಂದಿದ್ದಾರೆ. ಇನ್ನ ಬಿಗ್ ಬಾಸ್ ಗೆದ್ದಿರುವುದು ನನಗೆ ಇನ್ನೂ ನಂಬಕ್ಕೆ ಸಾಧ್ಯವಾಗ್ತಿಲ್ಲ, ಇದಿನ್ನೂ ಕನಸು ಅಂತ ಅನ್ಸ್ತಾ ಇದೆ. ವಾಸ್ತವಕ್ಕೆ ಬರಲು ಇನ್ನೆರಡು ದಿನ ಬೇಕಾಗುತ್ತೆ. ಕರ್ನಾಟಕದ ಜನರ ಈ ಪ್ರೀತಿ ಎಂದಿಗೂ ಬರೋದಿಲ್ಲ. ನಿಜಕ್ಕೂ ನಾನು ಇಷ್ಟೊಂದು ಪ್ರೀತಿ ಸಿಗುತ್ತೆ ಅಂತ ಕನಸಲ್ಲೂ ಕೂಡ ಅಂದ್ಕೊಂಡಿಲ್ಲ ಎಂದು ಗಿಲ್ಲಿಯವರು ಮಾಧ್ಯಮದೊಂದಿಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಒಳಗೆ ಇರುವಾಗ ತಮ್ಮ ಪ್ರಯಾಣದ ನೆನಪಿಸಿಕೊಂಡು, ಸಹ ಸ್ಪರ್ಧಿಗಳನ್ನ ನೆನೆಸಿಕೊಂಡು, ಪ್ರೇಕ್ಷಕರ ಪ್ರೀತಿ ಮತ್ತು ಕುಟುಂಬದ ಬೆಂಬಲವನ್ನ ನೆನೆಸ್ಕೊಂಡು ಈ ಗೆಲುವಿಗೆ ಕಾರಣ ನೀವೇ ಎಂದು ತಿಳಿಸಿದ್ದಾರೆ. ಮುಂದಿನ ದಿನದಲ್ಲಿ ಉತ್ತಮ ಕತೆಗಳನ್ನು ಆಯ್ಕೆ ಮಾಡಿಕೊಂಡು ನಟನೆಯಲ್ಲೂ ಕೂಡ ಹೊಸ ಪ್ರಯೋಗಗಳನ್ನು ಮುಂದುವರಿಸ್ತೀನಿ ಎಂದು ಗಿಲ್ಲಿ ಅವರು ಹೇಳಿದ್ದಾರೆ. ಗಿಲ್ಲಿಯ ಗೆಲುವಿಗೆ ಅಭಿಮಾನಿಗಳು ಸಾಮಾಜಿಕ ಜಾಲತಾಣದಲ್ಲಿ ವಿಶಸ್ಗಳ ಸುರಿಮಳೆಯಂತೂ ಸಿಕ್ಕಾಪಟ್ಟೆ ಸುರಿತಾ ಇದೆ. ಅವರು ಮುಂದಿನ ಯೋಜನೆಗಳ ಬಗ್ಗೆಯೂ ಕೂಡ ಕುತೂಹಲವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಗಿಲ್ಲಿ ಹಾಗೂ ಕಾವ್ಯ ಅವರ ಮದುವೆ ವಿಚಾರವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ. ಇದೀಗ ಬಂದಿರೋ ಅಪ್ಡೇಟ್ಸ್ಗಳ ಪ್ರಕಾರ ಗಿಲ್ಲಿ ಅವರ ತಾಯಿ ಕಾವ್ಯವನ್ನ ಸೊಸೆಯಾಗಿ ಒಪ್ಪಿಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. ಗಿಲ್ಲಿ ಅವರು ಕೂಡ ಕಂಕಣ ಬಾಗಿ ಇದಕ್ಕೆಲ್ಲ ಕೂಡ್ ಬರಬೇಕು, ಕೂಡ್ ಬಂದ್ರೆ ನೋಡೋಣ ಎಂದು ಹೇಳಿದ್ದಾರೆ. ಆದರೆ ಕಾವ್ಯ ಮಾತ್ರ ಗಿಲ್ಲಿದು ನಂದು ಒಂದು ಪ್ಯೂರ್ ಫ್ರೆಂಡ್ಶಿಪ್ ಎಂದು ಹೇಳ್ಕೊಂಡಿದ್ದಾರೆ. ನಿಮ್ಮ ಪ್ರಕಾರ ಈ ಇಬ್ಬರು ಸ್ಪರ್ಧಿಗಳು ಫ್ರೆಂಡ್ಸ್ ಆಗಿ ಇರ್ತಾರಾ ಇಲ್ಲ ಮದುವೆ ಆಗ್ತಾರಾ? ತಪ್ಪದೇ ಕಮೆಂಟ್ಸ್ ಮಾಡಿ. ಇನ್ನಷ್ಟು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಸ್ಪರ್ಧಿಗಳ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.